ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ.
ಸೊ ಜನರಲಾಗಿ ರಾಜಶೇಖರ್ ಅಂತ ಇವರು, ಸೊ ಬಿಜಾಪುರದವರು. ಇವ್ರದ್ದು ಬಿಫೋರ್ ಒಂದೆರಡು ವಿಡಿಯೋ ನಾನು ಮಾಡಿದ್ದೀನಿ. ಇವ್ರದ್ದು ಪಾರಂಪರಿಕವಾಗಿ ವೈದ್ಯ, ಇವರು ಮಾವವರು, ತಂದೆಯವರು. ಸೊ ಈ ಒಂದು ವಿದ್ಯೆಯಲ್ಲಿ ಅಂದರೆ ಆಯುರ್ವೇದಿಕ್ ವಿದ್ಯೆಯಲ್ಲಿ ಅವರು ಮೆಡಿಸಿನ್ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವರಲ್ಲಿ ಒಂದು ಸ್ವಲ್ಪ ವಿಚಾರಗಳಿದ್ದಾವೆ, ಅದನ್ನು ಮಾತಾಡೋಕ್ಕೆ ಕೂರಿಸ್ಕೊಂಡಿದ್ದೀನಿ. ಸೊ ನೀವು ಸ್ಪೆಷಲಾಗಿ ಪುರುಷರಿಗೆ ಸಂಬಂಧಪಟ್ಟಂತೆ, ಸೊ ಆಯುರ್ವೇದಿಕಲ್ಲಿ ಪುರುಷತ್ವ ಕಡಿಮೆ ಇದ್ದವ್ರಿಗೆ ನೀವು ಔಷಧಿಗಳು ಕೊಡೋದು.
ಹಾಂ, ಪುರುಷರಿಗೆ. ಹಾಂ, ಪುರುಷತ್ವ ಕಡಿಮೆ ಇದ್ದವ್ರಿಗೆ ಮತ್ತು ನಿಮಿರ ದೌರ್ಬಲ್ಯ ಮತ್ತು ಗಡಸುತನ ಇರೋದಿಲ್ಲ ಒಬ್ಬೊಬ್ಬರಿಗೆ.
ಹ್ಞೂ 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 ಹ್ಞೂ
ಅಂದರೆ ಟೈಮಿಗೆ ಶೀಘ್ರ ಸ್ಖಲನ, ಅಂದರೆ ಟೈಮಿಂಗ್.
ಕೌಂಟ್ಸ್ ಕಡಿಮೆ ಇರೋರಿಗೆ ಇವ್ರಿಗೆಲ್ಲರಿಗೂ ನೀವು ಮೆಡಿಸಿನ್ ನಿಮ್ಮದು ಕೊಡ್ತೀರಾ.
ಹಾಂ, ಮೆಡಿಸಿನ್ ಕೊಡ್ತೇವೆ.
ಸೊ ನಿಮ್ಮ ಒಂದು ಮೆಡಿಸನ್ನು, ಸೊ ಯಾವ ರೀತಿ ನೀವು ಇದನ್ನು ಕಲ್ತ್ರಿ ಈ ವಿದ್ಯೆನ?
ನಮ್ಮ ಮಾಮರು ಪಾರಂಪರಿಕವಾಗಿ ವೈದ್ಯರಿದ್ದರು, ಅವ್ರ ಹತ್ರನೂ ಕಲಿತೆ.
ಹ್ಞೂ ಹ್ಞೂ
ಮತ್ತು ಕೆಲವೊಂದು ಸಾಕಷ್ಟು ಗುರುಗಳ ಮುಖಾಂತರ, ವೈದ್ಯರ ಹತ್ರ, ಸ್ನೇಹಿತರ ಹತ್ರ ಇವೆಲ್ಲ ಹತ್ರ ಕಲ್ತ್ಕೊಂಡಿದ್ದೀನಿ.
ಹ್ಞೂ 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 ಇವಾಗ ನೀವು ಯಾವೆಲ್ಲ ಮೂಲಿಕೆಗಳನ್ನ ಬಳಸ್ತೀರಾ ಈ ಔಷಧಿಗೆ?
ಈ ಔಷಧಿ ಅಂದರೆ ಹಲವಾರು ಮೂಲಿಕೆ ಬರ್ತವೆ.
ಹ್ಞೂ ಹ್ಞೂ
ಅಶ್ವಗಂಧ ಆಗಿರ್ಬೋದು, ಶತಾವರಿ ಆಗಿರ್ಬೋದು, ಇವು ಕಪ್ಪಿ ಕಚ್ಚು ಚೂರ್ಣ ಆಗಿರ್ಬೋದು, ಶಿಲಾಜಿತ್ ಆಗಿರ್ಬೋದು, ಕೇಸರಿ ಆಗಿರ್ಬೋದು, ಹಲವಾರು ಗಿಡದ ಮೂಲಿಕೆ ಬರ್ತವೆ.
ಹ್ಞೂ ಹ್ಞೂ ಬಿಜಾಪುರ ಸುತ್ತಮುತ್ತ ಮಾತ್ರ ನೀವು ಈ ಔಷಧಿ ಕೊಡ್ತೀರಾ, ಇಲ್ಲ ಬೇರೆ ಕಡೆನೂ ಕೊರಿಯರ್ ಮಾಡ್ತೀರಾ?
ಒಂದು 20 ಬೇರೆ ಕಡೆನೂ ಕೊರಿಯರ್ ಮಾಡ್ತೇವೆ. ಬೇರೆ ಬೇರೆ.
ಸೊ ಇದನ್ನು ಯೂಸ್ ಮಾಡೋದ್ರಿಂದ ಈ ಔಷಧಿ ಬೇರೆ ಏನು ಸೈಡ್ ಎಫೆಕ್ಟ್ ಇಲ್ಲ?
ಹಾಂ, ಸೈಡ್ ಎಫೆಕ್ಟ್ ಇಲ್ಲ ಸರ್.
ಸೊ ಹ್ಞೂ
ಎಲ್ಲ ನಾವು ಮಾಡಿರೋ ಹಾಕಿರೋದೆಲ್ಲ ಗಿಡಮೂಲಿಕೆ, ವನಮೂಲಿಕೆ, ಸಸ್ಯ ಔಷಧಿಗಳು.
ಹ್ಞೂ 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 ಹ್ಞೂ
ಯಾವುದೇ ಥರ ಅಲೋಪತಿಗೆ ಇದರಲ್ಲಿ ಯಾವುದೂ ಹಾಕೋಂಗಿಲ್ಲ.
ಹ್ಞೂ ಇಷ್ಟು ದಿವಸ ನೀವು ಅಮ್ಮಮ್ಮ ಅಂದರೆ ಎಷ್ಟು ಜನ ಪೇಷಂಟ್ಗಳಿಗೆ ಈ ಔಷಧಿ ಕೊಟ್ಟಿರ್ಬೋದು?
ಹಲವಾರು ನೂರ ಸಾವಿರಾರು ಅನ್ಬೋದು.
ಹ್ಞೂ ಸೊ ಎಲ್ಲರಿಗೂ ರಿಸಲ್ಟು ಚೆನ್ನಾಗಿ ಸಿಕ್ಕಿದೆಯಾ?
ಹಾಂ, ಚೆನ್ನಾಗಿದೆ ಸರ್, ಸೈಡ್ ಎಫೆಕ್ಟ್ ಇಲ್ಲ.
ಏನು ಯಾರಿಗೂ ಸೈಡ್ ಎಫೆಕ್ಟ್ ಆಗಿಲ್ಲ? ಇದನ್ನು ಯಾವ ಥರ ಈ ಔಷಧಿ ನಾವು ಯೂಸ್ ಮಾಡೋದು?
ಇದನ್ನು ನಾವು ಲೇಹ ಅಂತ ಬರುತ್ತೆ, ಮತ್ತು ಚೂರ್ಣ ಬರುತ್ತೆ.
ಹ್ಞೂ ಹ್ಞೂ
ಲೇಹ ಅಂದರೆ ಲೇಹ ಥರ ಮಾಡಿರ್ತೇವೆ.
ಹ್ಞೂ
ಚೂರ್ಣ ಅಂದರೆ ಅದನ್ನೇ ಸ್ವಲ್ಪ ಹಾಲಿನಲ್ಲಿ ಹಾಕ್ಕೊಂಡು ಕುಡಿಬೋದು.
ಹ್ಞೂ ಹ್ಞೂ ಬೆಳಗ್ಗೆ ಸಂಜೆ ರೆಗ್ಯುಲರ್ ಕುಡಿಬೇಕಾ ಇಲ್ಲ ಯಾವ ಥರ?
ಹಾಂ, ರೆಗ್ಯುಲರ್ ಕುಡಿಬೇಕು ಸರ್.
ಡೈಲಿ?
ಹಾಂ, ಇದು ವಾಜೀಕರಣ ಅಲ್ವಾ,
ಹಾಂ ಹಾಂ. ಎಷ್ಟು ದಿನ ಕುಡಿಬೇಕಾಗುತ್ತೆ?
ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಆಗ್ಬೋದು.
ಹ್ಞೂ ಎಷ್ಟು ಪ್ರಮಾಣದಲ್ಲಿ ಬಳಸ್ಕೋಬೇಕು?
ಅದು ಒಂದೊಂದು ಚಮಚ ಆಗ್ಬೋದು.
ಒಂದು ಸ್ಪೂನು ಒಂದು ಗ್ಲಾಸ್ಗೆ ರೆಗ್ಯುಲರು ಬೆಳಗ್ಗೆ ಸಂಜೆನ
ಹಾಂ, ಒಂದು ಸ್ಪೂನ್ ಒಂದು ಗ್ಲಾಸಿಗೆ. ಲೇಹ ಇದ್ದರೆ ಒಂದು ಅಡಿಕೆ ಪ್ರಮಾಣದಷ್ಟು ಅದು ತಿಂದು ಹಾಲು ಕುಡಿಬೋದು ಬೇಕು.
ಲೇಹ ಪ್ಲಸ್ ಚೂರ್ಣ
ಇಲ್ಲ, ಒಂದು ಅದರಲ್ಲಿ ಒಂದು ಯಾವ್ದಾರು ಅದು ಬರುತ್ತೆ.
ಯಾವುದಾದ್ರೂ ಒಂದು ಬಳಸಿದ್ರು ಆಯಿತು.
ಹಾಂ
ಸೊ ಇದು ಬಂದು ಬೆಳಗ್ಗೆ ಸಂಜೆ ರೆಗ್ಯುಲರಾಗಿ ತೊಗೋಬೇಕು, ಬೆಳಗ್ಗೆನೂ ತೊಗೋಬೇಕು, ರಾತ್ರಿ ತೊಗೋಬೇಕು.
ಹಾಂ, ತೊಗೋಬೇಕು. ಹಾಂ,
ಈ ತೊಗೊಂಡಾದಮೇಲೆ ಎಷ್ಟು ದಿವಸದಲ್ಲಿ ಇದು ಆ ಒಂದು ಮೈಗೆ, ದೇಹಕ್ಕೆ ಶಕ್ತಿ ಬರುತ್ತೆ?
ಬರುತ್ತೆ ಸರ್. ಒಂದು 4ರಿಂದ ಒಂದು ವಾರದಲ್ಲೇ ಬರುತ್ತೆ. 4-5 ದಿವಸದಿಂದ ಒಂದು ವಾರದಲ್ಲೇ ಆಗುತ್ತೆ ರಿಸಲ್ಟ್.
ಒಂದು ವಾರದಲ್ಲಿ. ಸೊ ಇದು ಏನಕ್ಕೆ ಈ ಥರ ಎಫೆಕ್ಟ್ ಆಗುತ್ತೆ? ಸಾಮಾನ್ಯವಾಗಿ ಏಜ್ ಕಮ್ಮಿ ಇದ್ದವ್ರಿಗೆ ಈ ಥರ ಸಮಸ್ಯೆಗಳಾಗ್ತವೆ.
ಏಜ್ ಕಡಿಮೆ ಇದ್ದವ್ರಿಗೆ ಅಂದರೆ ಇದು ಕೆಲವೊಂದು ಜನ ಹುಡುಗರು ನೋಡಬಾರ್ದು ವಿಡಿಯೋಗಳನ್ನು ನೋಡಿ ಅವು ಹಸ್ತಪ್ರಯೋಗ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಅದು ಬಿಟ್ಟು ಆಹಾರದಲ್ಲಿ, ಊಟದಲ್ಲಿ?
ಆಹಾರದಲ್ಲಿ ಅಂದರೆ ಅವು ಸರಿಯಾಗಿ ಅವರು ವಿಟಮಿನ್ ಫುಡ್ ತಿಂತಾ ಇರಲ್ಲ, ಬರೇ ಜಿಂಕ್ ಫುಡ್ಡು, ಬೇಕ್ರಿ ಐಟಮ್ಸು ತಿಂತಿರ್ತಾರೆ.
ಹ್ಞೂ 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 ಹ್ಞೂ
ಮದ್ಯಪಾನ, ಸಿಗರೇಟು, ಗುಟ್ಕಾ ಇವತ್ತಿನಿಂದ್ರೂ ಸ್ವಲ್ಪ ಪುರುಷತ್ವ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಇದು ಯಾವ ಏಜ್ವರೆಗೂ ತೊಗೋಬೋದು? ಯಾವ ಏಜಿಂದ ಶುರು ಮಾಡ್ಬೋದು ಎಂಡ್ವರೆಗೂ?
ತೊಗೋಬೋದು,
ಸೊ ಯಾವ ಏಜ್ವರೆಗೂ ತೊಗೋಬೋದು? ಆಮೇಲೆ
50-60 ವರ್ಷದವರೆಗೂ ತೊಗೋಬೋದು.
60 ವರ್ಷದವರೆಗೂ ತೊಗೋಬೋದು.
ಹಾಂ,
ಸೊ ಅವ್ರಿಗೂ ಕೆಲಸ ಮಾಡುತ್ತೆ.
ಮಾಡುತ್ತೆ, ಆದರೆ ಸ್ವಲ್ಪ ಸ್ಲೋ ಆಗಿ ಮಾಡುತ್ತೆ ಅಷ್ಟೇ.
ಹ್ಞೂ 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 ಹ್ಞೂ
ಅವರ ಎನರ್ಜಿ ಅಂದರೆ ಇಮ್ಯುನಿಟಿ ಪವರ್ ಮ್ಯಾಗ ಹೋಗುತ್ತೆ ಎಲ್ಲರಿಗೂ.
ಹ್ಞೂ ಹ್ಞೂ ಸೊ ಈ ಒಂದು ಔಷಧಿನ ನೀವು ಲಿಮಿಟ್ ಈಗೇನು ಒಂದ್ಸರಿ ತೊಗೊಂಡ್ಬಂದಾದಮೇಲೆ ಅದಕ್ಕೆ ಸರಿಯಾಗಿ ಇಷ್ಟು ದಿವಸದಷ್ಟೇನು ಕೆಪಾಸಿಟಿ, ಅದಾದಮೇಲೆ ಎಕ್ಸ್ಪೈರಿ ಆಗಿಬಿಡುತ್ತೆ ಅನ್ನೋ ಥರ ಇದೆಯಾ?
ಹ್ಞೂ ಎಕ್ಸ್ಪೈರಿ ಏನೋ ಹಾಗೇನಿಲ್ಲ, ಒಂದು 6 ತಿಂಗಳಿಂದ 1 ವರ್ಷ ನಡೆಯುತ್ತೆ,
ಹ್ಞೂ ಒಂದು ವರ್ಷ ತನಕ ಸ್ಟೋರೇಜ್ ಮಾಡ್ಕೋಬೋದು ಮನೆಯಲ್ಲಿ.
ಮಾಡ್ಕೋಬೋದು. ಹಾಂ,
ಚೂರ್ಣ ಆಗ್ಬೋದು, ಲೇಹ ಆಗ್ಬೋದು.
ಹ್ಞೂ
ಓಕೆ, ಈ ಲೇಹ ಯಾವ ಥರ ತಯಾರು ಮಾಡ್ತೀರಾ?
ಲೇಹನ ನಾವು ಒಂದು 20ರಿಂದ 25 ಗಿಡಮೂಲಿಕೆಗಳನ್ನು ಹಾಕಿ ಅದು ಪಾಕವಿಧಾನದಲ್ಲಿ ತಯಾರು ಮಾಡ್ತೇವೆ.
ಹ್ಞೂ ಪಾಕ ಥರ ಮಾಡಿ.
ಹಾಂ
ಹ್ಞೂ ಸೊ ಅದಕ್ಕೆ ಸ್ವೀಟ್ ಥರ ಇರುತ್ತಾ ಅದು?
ಹಾಂ, ಅದು ಸ್ವೀಟ್ ಥರ ಇರುತ್ತೆ.
ಹಾಂ, ಅದು ಖಾಲಿ ಹೊಟ್ಟೆಯಲ್ಲಿ ತಿನ್ನಬೇಕಾ?
ಹಾಂ, ಖಾಲಿ ಹೊಟ್ಟೆಲಿ ತಿನ್ನಬೇಕು.
ಹ್ಞೂ ಹ್ಞೂ ಓಕೆ, ಚೂರ್ಣ
ಚೂರ್ಣ ಹಾಲಿನಲ್ಲಿ ಹಾಕೊಂಡು ಕುಡಿಯೋದು.
ಯಾವ ಥರ ತಯಾರು ಮಾಡ್ತೀರಾ?
ಒಂದು 20ರಿಂದ 30 ಗಿಡಮೂಲಿಕೆ ಅದರಲ್ಲಿ ಸೇರ್ತವೆ.
ಹ್ಞೂ
ಅದು ಹಾಲಿನಲ್ಲಿ ಹಾಕ್ಕೊಂಡು ಡೈಲಿ ಬೆಳಗ್ಗೆ, ಮುಂಜಾನೆ, ಸಂಜೆ ಕುಡಿಬೇಕು ಹಾಲಿನಲ್ಲಿ ಹಾಕ್ಕೊಂಡು.
ಹ್ಞೂ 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 ಸೊ ಇವಾಗ ರಿಸಲ್ಟ್ಗಳಿದು ಒಂದು ವಾರದಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಇಷ್ಟು ಹಾಂ,
ಇದ್ರದ್ದು ಒಂದು ಲಿಮಿಟ್ ಏನನ್ನ ಇರುತ್ತೆ, ಇವಿ ತಿಂದರೆ ಡ್ಯಾಮೇಜ್ ಆಗುವಂಥದ್ದು, ಇಲ್ಲ ಓವರ್ ಆಗಿಬಿಡೋವಂಥದ್ದು, ಈ ಥರ ಏನಾದರೂ ಇದೆಯಾ?
ಅಂಥದ್ದು ಯಾವುದೇನು ಸೈಡ್ ಎಫೆಕ್ಟ್ ಇಲ್ಲ ಸರ್.
ಎಷ್ಟು ಬೇಕೋ ತಿನ್ಬೋದಾ?
ಇದು ಅಲೋಪತಿಕ್ ಅಲ್ವಲ್ಲ, ಏನು ನಡೀತೆ, ಹೆಚ್ಚು ಕಡಿಮೆ ಆದರೂ ನಡೀತೆ, ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ.
ಹ್ಞೂ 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 ಸೊ ಮೈ ಹೀಟ್ ಆಗೋದು heavy,
ಇದು ಒಂದು as it is ಇದು ಫುಡ್ ಥರ.
ಹಾಂ, ಹೆವಿ ಹೀಟ್ ಆಗೋದ್ರೆ
ಹಾಂ, ಹೀಟು
ದೇಹ ಬಿಸಿ ಉಷ್ಣ ಜಾಸ್ತಿ ಆಗ್ಬೋದಾ?
ಹಾಗೇನಾಗಲ್ಲ ಸರ್. ಹಾಂ ಹಾಂ,
ಹಾಂ, ಏನು ತೊಂದರೆ ಇಲ್ಲ. ಹ್ಞೂ ಓಕೆ, ಈಗ ಔಷಧಿನ ನೀವು ಎಲ್ಲೆಲ್ಲ ಸಪ್ಲೈ ಮಾಡಿದ್ದೀರಾ, ಯಾವ ಥರ ಹೊರಗಡೆ ಇದ್ರದ್ದು ಫೀಡ್ಬ್ಯಾಕ್ ಐತೆ ತಿಳಿಸಿ.
ಇದೆ, ರಾಯಚೂರಿನಲ್ಲಿ ಸಾಕಷ್ಟು ಪೇಷಂಟ್ಗಳು ಹೋಗ್ತಾರೆ.
ಹ್ಞೂ
ಮತ್ತು ಇಲ್ಲಿ ಬೆಂಗಳೂರಿನಲ್ಲಿಯೂ ಸಾಕಷ್ಟು ಜನ ಬಂದು ಕೊರಿಯರ್ ಕಳಿಸ್ತೀನಿ. ಈ ಕಡೆ ಬೆಳಗಾವಿಗೆ ಕಳಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಕಡೆ ಎಲ್ಲ ಜಿಲ್ಲೆಗಳನ್ನು ಕಳಿಸ್ತೀನಿ.
ಹ್ಞೂ ಇದು ಖುದ್ದಾಗಿ ನೀವೇ ಮಾಡೋದಾ ಇಲ್ಲ ಬೇರೆ ಎಲ್ಲಾದರೂ ಇದು ಮಾಡ್ಕೊತೀರಾ?
ಹಾಂ, ಸ್ವಂತ ಇಲ್ಲ ಇಲ್ಲ, ಸ್ವಂತವಾಗಿ ನಾವೇ ತಯಾರು ಮಾಡೋದು ಗಿಡಮೂಲಿಕೆಗಳನ್ನು ಹಾಕಿ.
ಹ್ಞೂ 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 ಇದನ್ನು ಹೇಳ್ಕೊಟ್ಟಿದ್ದು ನಿಮ್ಮ ಮಾವರು?
ಹಾಂ, ನಮ್ಮ ಮಾವನವರು ಕೆಲವೊಂದು ಗುರುಗಳಿಂದನೂ ಕಲ್ತಿದ್ದೀನಿ.
ಹ್ಞೂ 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 ಟೋಟಲ್ ಎಷ್ಟು ವರ್ಷದಿಂದ ಈ ಒಂದು ಆಯುರ್ವೇದಿಕ್ ಇದರಲ್ಲಿ ನೀವು ಕೆಲಸ ಮಾಡ್ತೀರಾ?
ನಾನು ಇದರಲ್ಲಿ ಒಂದು 10 ವರ್ಷ ಆಯಿತು.
10 ವರ್ಷದಿಂದ. ಹ್ಞೂ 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 ಸೊ ಇವಾಗ ಯಾವ ಥರ ಡಿಮ್ಯಾಂಡ್ ಇದೆ ನಿಮ್ಮ ಔಷಧಿಗೆ ಹೊರಗಡೆ?
ಇದೆ, ಸಾಕಷ್ಟು ಜನ ಬಂದು ಒಯ್ತಾರೆ. ಒಬ್ಬರು ಒಯ್ದವರು ಅವ್ರ ಫ್ರೆಂಡ್ಗೆ ಎಲ್ಲ ಫ್ರೆಂಡ್ಸು, ಅಲ್ಲಿ ರಿಲೇಷನ್ ಸರ್ಕಲ್ಲು ಅವರೆಲ್ಲರಿಗೂ ಹೇಳ್ತಾರೆ, ಈಗ ಆರಾಮಾಗುತ್ತಲ್ವಾ ಹೇಳ್ತಾರೆ.
ಹ್ಞೂ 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 ಸೊ ಏನು ತೊಂದರೆ ಇಲ್ಲ, ಮೈಗೇನು ದೇಹಕ್ಕೇನು ಎಫೆಕ್ಟ್ ಆಗಲ್ಲ.
ಯಾವುದೇ ರೀತಿಯಿಂದ ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ.
ಹ್ಞೂ ಓಕೆ, ಇದು ಒಂದು ರೀತಿ ಗಂಡು ಮಕ್ಕಳಿಗಾಯಿತು.
ಹಾಂ, ವಾಜೀಕರಣ, ವಜ್ರ ಅಂದರೆ ಶರೀರದಲ್ಲಿ ಶಕ್ತಿ ಬರುತ್ತೆ
ಹಾಂ, ವಜೀಕರಣ ಔಷಧಿ. ಹ್ಞೂ ಹ್ಞೂ ಏನೆಲ್ಲ ಬೇರೆ ಬೆನಿಫಿಟ್ಸ್ ಇದೆ? ಬರೀ ಪುರುಷರಿಗೆ ಲೈಂಗಿಕ ವಿಚಾರ ಬಿಟ್ಟು ಬೇರೆ ಇನ್ಯಾವೆಲ್ಲ ಈ ಔಷಧಿ ತಿಂದರೆ ಮೈಯಲ್ಲಿ ಇನ್ನೇನೆಲ್ಲ ಒಂದು ಬದಲಾವಣೆ?
ಎಲ್ಲ ಇಮ್ಯುನಿಟಿ. ಹಾಂ ಹಾಂ, ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ, ಮತ್ತು ರೋಗ ನಿರೋಧಕ ಶಕ್ತಿ ಬರುತ್ತೆ, ಮತ್ತು ಇದು ರಕ್ತ ವೃದ್ಧಿ ಆಗುತ್ತೆ, ವೀರ್ಯ ವೃದ್ಧಿ ಆಗುತ್ತೆ,
ಹ್ಞೂ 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 ಹ್ಞೂ
ಒಂಥರ ಎನರ್ಜಿಟಿಕ್
ಹ್ಞೂ ಹ್ಞೂ ಹ್ಞೂ
ವಾಜೀಕರಣ.
ಹ್ಞೂ ಸೊ ಇಷ್ಟು ಮೈಯಲ್ಲಿ ಒಂದು ಇಮ್ಯುನಿಟಿ ರೈಸ್ ಆಗುತ್ತೆ.
ಹಾಂ, ಸಪ್ತಧಾತುಗಳು ವೃದ್ಧಿ ಆಗ್ತವೆ,
ಹ್ಞೂ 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 ಆಯಾಸ ಕಮ್ಮಿ ಆಗುತ್ತೆ.
ಆಯಾಸ ಹೋಗುತ್ತೆ, ಸುಸ್ತು ಗಿಸ್ತು ಎಲ್ಲ ಹೋಗುತ್ತೆ, ಶಕ್ತಿ ಬರುತ್ತೆ, ಚೈತನ್ಯ ಬರುತ್ತೆ, ಹುರುಪು ಬರುತ್ತೆ, ಎಲ್ಲ ಸ್ಟ್ರಾಂಗ್ ಆಗ್ತಾರೆ.
ಹ್ಞೂ ಹ್ಞೂ ಓಕೆ, ಸೊ ಇದು ಪುರುಷರಿಗೆ ಈ ಔಷಧಿ.
ಹ್ಞೂ
ಇದೇ ಥರ ಹೆಣ್ಮಕ್ಳಿಗೆ, ಲೇಡೀಸ್ಗೆ ಏನಾನ ಔಷಧಿ ಇದೆಯಾ ನಿಮ್ಮಲ್ಲಿ?
ಹಾಂ, ಇದೆ.
ಅದು ಯಾವ ಥರದ್ದು?
ಈಗ ಹೆಣ್ಮಕ್ಳಿಗೆ ಅಂದರೆ ಬಿಳಿ ಮುಟ್ಟು, ಕೆಂಪು ಮುಟ್ಟು, ಮತ್ತು ಮುಟ್ಟು ಹೊಟ್ಟೆ ನೋವು, ಮುಟ್ಟು ನೋವು ಹೊಟ್ಟೆ ನೋವು 3 ದಿವಸದಲ್ಲಿ ಕ್ಲಿಯರ್ ಮಾಡ್ತೀನಿ, ಮತ್ತು ವಾಪಸ್ ಬರೋದಿಲ್ಲ ಅದು ಸಮಸ್ಯೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಮತ್ತು ಬಿಳಿ ಮುಟ್ಟು ಆಗಿರ್ಬೋದು, ಕೆಂಪು ಮುಟ್ಟು ಆಗಿರ್ಬೋದು, ಒಂದು ವಾರದಿಂದ 15 ದಿವಸದಲ್ಲಿ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು PCOD ಪ್ರಾಬ್ಲಮ್ಗೂ ಇದೆ, PCOD, PCOS
ಹ್ಞೂ ಹ್ಞೂ
ಎಲ್ಲ.
ಅಲ್ಲ, ಈ ವಿಚಾರದಲ್ಲಿ ಈಗ ಪುರುಷರದ್ದು ಲೈಂಗಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಇವ್ರಿಗೆ ಔಷಧಿ, ಹೆಣ್ಮಕ್ಳಿಗೂ ಈ ಥರದ್ದು ಇದೆಯಾ ಲೈಂಗಿಕ ಸಮಸ್ಯೆಗಳು ಅಂತ?
ಹಾಂ ಹಾಂ, ಇದೆ ಸರ್,
ಹ್ಞೂ ಸೊ ಅದಕ್ಕೇನು ಔಷಧಿ ಕೊಡ್ತೀರಾ?
ಅದನ್ನು ಇದೆ, ಇದೇ ಥರ ಇರುತ್ತೆ.
ಇದೇ ಔಷಧಿನ, ಇದೇ ಔಷಧಿ ಅವರು ಯೂಸ್ ಮಾಡ್ಬೋದಾ?
ಹಾಂ ಹಾಂ,
ಸೇಮ್ ಔಷಧಿ ಇವರು ಅವರು ಇಬ್ಬರು ಯೂಸ್ ಮಾಡ್ಬೋದಾ?
ಮಾಡ್ಬೋದು ಮಾಡ್ಬೋದು.
ಓಕೆ, ಸೊ ಇಬ್ಬರಿಗೂ ಹೆಲ್ಪ್ ಆಗುತ್ತೆ.
ಹ್ಞೂ,
ಹ್ಞೂ ಯಾವ ಥರ ಅವರು ಇದನ್ನು ಬಳಸೋದು? ಸೇಮ್ ಇದೇ ಥರ?
ಸೇಮ್ ಪ್ರೊಸೆಸ್ಸು.
ಹ್ಞೂ ಹ್ಞೂ ಹ್ಞೂ
ಹಾಲಿನಲ್ಲಿ ಅಥವಾ ಲೇಹ ಇದ್ದರೆ ಲೇಹ ತಿಂದು ಹಾಲು ಕುಡಿಬೋದು.
ಬಟ್ ಅವ್ರಿಗೇನು ತೊಂದರೆ ಆಗಲ್ಲ?
ಯಾರಿಗೇನು ತೊಂದರೆ ಆಗಲ್ಲ ಸರ್.
ಯಾರು ಬೇಕೋ ತಿನ್ಬೋದು ಮತ್ತೆ.
ಸಣ್ಣ ಚಿಕ್ಕ ಮಕ್ಕಳು ಹಿಡ್ಕೊಂಡು ತಿನ್ಬೋದು.
ಬಟ್ ಇದು ಬರೀ ಲೈಂಗಿಕ ವಿಚಾರ ಅಂತಲ್ಲ, ಯಾರು ಬೇಕೋ ಇದನ್ನು ಇಮ್ಯುನಿಟಿ ಶಕ್ತಿಗೋಸ್ಕರ ಯೂಸ್ ಮಾಡೋದು.
ಹಾಂ ಹಾಂ, ಮಾಡ್ಕೋಬೋದು.
ಸೊ ಜನರಲಾಗಿ ಬಳಸ್ಬೋದು ಮತ್ತೆ ಇದನ್ನು ಕಾಮನಾಗಿ ಎಲ್ಲರೂ ಬಳಸ್ಬೋದು.
ಹಾಂ, ಜನರಲ್ಲಾಗಿ ಬಳಸ್ಬೋದು. ಹಾಂ,
ಓಕೆ, ಏನೆಲ್ಲ ಔಷಧಿ ಮೂಲಿಕೆಗಳನ್ನ ಅದಕ್ಕೆ ಹಾಕ್ತಾ ಇದ್ದೀರಾ, ಇಂಪಾರ್ಟೆಂಟ್ ಇರೋವಂಥವು ಹೇಳಿ.
ಅಶ್ವಗಂಧ, ಶತಾವರಿ, ಕಪಿಕಚ್ಚು ಚೂರ್ಣ, ಕೇಸರಿ ಮತ್ತು ಶಿಲಾಜಿತ್ತು, ಕೆಲವೊಂದು ಭಸ್ಮಗಳ ಆಗ್ಬೋದು.
ಹ್ಞೂ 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 ಹ್ಞೂ
ಇಂಥವೆಲ್ಲನ 20ರಿಂದ 30 ಐಟಮ್ ಸೇರ್ತವೆ ಇದರಲ್ಲಿ.
ಹ್ಞೂ ಸೊ ಇದು ಇಮ್ಯುನಿಟಿ ರೈಸ್ ಆಗುತ್ತೆ ಜನರಲಾಗಿ.
ಹಾಂ, ಇಮ್ಯುನಿಟಿ ರೈಸ್ ಆಗುತ್ತೆ, ದೇಹದಲ್ಲಿ ಶಕ್ತಿ ಉತ್ಪನ್ನ ಆಗುತ್ತೆ,
ಹ್ಞೂ ಹ್ಞೂ
ಸಪ್ತಧಾತುಗಳು
ಹ್ಞೂ ಸ್ಟ್ರಾಂಗ್ ಆಗ್ತವೆ.
ಸ್ಟ್ರಾಂಗ್ ಆಗ್ತವೆ.
ಹ್ಞೂ ಹ್ಞೂ ಸೊ ಈಗ ನಮ್ಮ ವೀಕ್ಷಕರಿಗೆ ತಿಳಿಸಿ, ಇದನ್ನು ನಿಮ್ಮ ಹತ್ರ ತೊಗೊಬೇಕಂದ್ರೆ ಯಾವ ಥರ ಪ್ರೊಸೀಜರ್ ಇದೆ?
ಪ್ರೊಸೀಜರ್ ಅಂದರೆ ಇದೆ, ಹಾಲಿನಲ್ಲಿ ಚೂರ್ಣ ಇರುತ್ತೆ.
ಹ್ಞೂ
ಚೂರ್ಣ ಅದಕ್ಕಂತೇಳಿ ನಾವು ಸ್ಪೆಷಲಾಗಿ ಚೂರ್ಣ ಮಾಡಿರ್ತೇವೆ.
ಹ್ಞೂ ಹ್ಞೂ
ಆ ಚೂರ್ಣನ ಆ ಒಂದು ಗ್ಲಾಸ್ ಹಾಲಿನಲ್ಲಿ ಒಂದು ಚಮಚ ಹಾಕೊಂಡು ಕುಡಿಬೇಕು.
ಹ್ಞೂ ನೀವು ಫಾಲೋ ಅಪ್ ಮಾಡ್ತೀರಾ ಅದನ್ನು, ಯಾವ ಥರ ಇದನ್ನು ಬಳಸ್ತಾ ಇದ್ದಾರಾ ಏನು ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಒಂದ್ಸರಿ ತೊಗೊಂಡು ಹೋದ್ಮೇಲೆ?
ಹಾಂ, ಫಾಲೋ ಅಪ್ ಮಾಡ್ತಾರೆ ಸರ್. ಹಾಂ, ನಾನು ಪೇಷಂಟ್ಗೆ ವಾರದಲ್ಲಿ ಒಂದರಿಂದ ಎರಡು ಸಲ ಫೋನ್ ಮಾಡಿ ಕೇಳ್ತೀನಿ ಅವರಿಗೆ, ರಿಸಲ್ಟ್ ಬಂದಿದೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಹೋದ ಸಲ ವೀಡಿಯೋ ಕೊಟ್ಟಿದ್ದೀನಲ್ವ, ಅದರಲ್ಲಿ ರಿಸಲ್ಟ್ ಬಂದಿದೆ.
ಹ್ಞೂ ಹ್ಞೂ
ನಾನು ಒಂದು 4-5 ಸಲ ಕೇಳಿದೆ ಅವರಿಗೆ, ರಿಸಲ್ಟ್ ಬರಲಿಲ್ಲ ಅಂದರೆ ಹೇಳು, ಮತ್ತೊಂದು ಔಷಧಿ ಕಳಿಸ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಸರ್ ಬಂದಿದೆ ಸರ್ ಅಂತರು.
ಹ್ಞೂ ಓಕೆ, ಫೋನ್ ಮಾಡಿದ್ರೆ ನೀವು ಕೊರಿಯರ್ ಕಳಿಸ್ತೀರಾ, ಇಲ್ಲಾಂದರೆ ಡೈರೆಕ್ಟ್ ನಿಮ್ಮನ್ನು ನೀವಿರೋ ನಿಮ್ಮ ಅಡ್ರೆಸ್ಸು ಬಿಜಾಪುರನೇ, ಸೊ ಡೈರೆಕ್ಟ್ ಅಲ್ಲೇ ಬಂದು ಕಲೆಕ್ಟ್ ಮಾಡ್ಬೋದು.
ಹಾಂ ಸರ್, ಹಾಂ, ಬಿಜಾಪುರ ಅಲ್ಲೇ ಬಂದು ತೊಗೋಬೋದು ಅಥವಾ ನಾನು ಕೊರಿಯರ್ ಮುಖಾಂತರನೂ ಕಳಿಸ್ತೀನಿ.
ಹ್ಞೂ ಹ್ಞೂ
ಬರ್ಲಿಕ್ಕೆ ಆಗಲ್ವಲ್ವ, ಈಗ ನಾನು ಇರೋದು ಬಿಜಾಪುರ, ಅವರಿರೋದು ಪೇಷಂಟ್ ಇರೋದು ಬೆಂಗಳೂರು, ಮೈಸೂರು ಇರ್ತಾರೆ.
ಹ್ಞೂ ಹ್ಞೂ
ಬಂದು ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕಾಗುತ್ತೆ?
ಹ್ಞೂ ಸೊ ಪೇಮೆಂಟು ಫಸ್ಟೇ ಅವರು ಮಾಡಬೇಕಾಗುತ್ತೆ, ಅದಾದಮೇಲೆ ಅವ್ರ ಕೊರಿಯರ್ಗೆ ಅವ್ರಿಗೆ ನೀವು ಕಳಿಸ್ಕೊಡ್ತೀರ.
ಹಾಂ, ಪೇಮೆಂಟ್ ಫಸ್ಟ್ ಮಾಡಬೇಕು, ಕೊರಿಯರ್ ಕಳಿಸಿಕೊಡ್ತೀನಿ. ಹ್ಞೂ,
ಹ್ಞೂ ಒಂದು ಸರಿಗೆ ನೀವು ಎಷ್ಟು ದಿನಕ್ಕಾಗಷ್ಟು ಔಷಧಿನ ಕಳಿಸ್ತೀರಾ?
ಒಂದು ತಿಂಗಳಷ್ಟು ಆಗಷ್ಟು ಕಳಿಸ್ತೀನಿ.
ಒಂದು ತಿಂಗಳು.
ಒಂದು ತಿಂಗಳಿಗೆ
ಒಂದು ತಿಂಗಳು ಯೂಸ್ ಮಾಡ್ಕೊಬೇಕು, ಅಷ್ಟರಲ್ಲಿ ಅವ್ರಿಗೆ ಚೇಂಜಸ್ ಕಾಣಿಸುತ್ತೆ.
ಮಾಡ್ಕೋಬೇಕು. ರಿಸಲ್ಟ್ ಬಂದೇ ಬರುತ್ತೆ,
ಬೇಕು ಅಂದರೆ ಕಂಟಿನ್ಯೂ ಮಾಡ್ಬೋದು.
ಕಂಟಿನ್ಯೂ ಮಾಡೋ ಅವಶ್ಯಕತೆಯೇ ಬರಲ್ವಲ್ಲ.
ಹ್ಞೂ ಹ್ಞೂ
ಒಂದು ತಿಂಗಳಲ್ಲಿ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ ಅವ್ರದ್ದು
ಹ್ಞೂ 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 ಓಕೆ, ಸೂಪರ್, ಒಳ್ಳೆಯದಾಗಲಿ.
ಸಮಸ್ಯೆ.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಇದೊಂದು ಇವರು ಪಾರಂಪರಿಕ ವೈದ್ಯರು. ಸೊ ಅವ್ರದ್ದೇ ಒಂದು ಕುಟುಂಬದಲ್ಲಿ ಈ ಒಂದು ವಿದ್ಯೆನ ಅವ್ರು ಕಲಿತು ಇವತ್ತು ತುಂಬ ಜನಕ್ಕೆ ಅದರದ್ದು ಔಷಧಿ ಕೊಡ್ತಾವ್ರೆ. ಅದನ್ನು ಡೈರೆಕ್ಟಾಗಿ ನಾನು ಅವ್ರನ್ನ ಮಾತಾಡ್ಸಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿದ್ರೆ ನೀವು ಡೈರೆಕ್ಟ್ ಫೋನ್ ಹಚ್ಚಿದ್ರೆ ರಾಜಶೇಖರ್ ಅವರು ಅದಕ್ಕೆ ಆನ್ಸರ್ ಮಾಡ್ತಾರೆ. ಲೈಂಗಿಕ ಸಮಸ್ಯೆ ಅನ್ನೋದೇ ಅಲ್ಲ, ಇಮ್ಯುನಿಟಿ ಒಂದು ಬಿಲ್ಡ್ಗಾಗ್ಬೋದು, ನಿಶ್ಶಕ್ತಿ ದೇಹದಲ್ಲಿದ್ದಾಗ ಈ ಔಷಧಿ ಅದಕ್ಕೆ ಕೆಲಸ ಮಾಡುತ್ತೆ, ದೇಹನ ಒಂದು ರೀತಿ ಚೈತನ್ಯ ತುಂಬುತ್ತೆ, ಶಕ್ತಿ ತುಂಬುತ್ತೆ ಅನ್ನೋ ಥರ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಗಿಡಮೂಲಿಕೆಗಳು, ಇದರಲ್ಲಿ ಯಾವುದೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನು ಕೆಮಿಕಲ್ ಹಾಕಲ್ಲ, ಆಯುರ್ವೇದಿಕ್ ಔಷಧಿ. ಸೊ ಹಾಗಾಗಿ ಇದ್ರ ಬಗ್ಗೆ ಆಸಕ್ತಿ ಇದ್ದವರು ಸಂಪರ್ಕ ಮಾಡಿದ್ರೆ ಅವರು ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ, ಔಷಧಿನೂ ಕೊಡ್ತಾರೆ. ಸೊ ಇದನ್ನು ಬಳಸ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ಔಷಧಿಗಳಿಗೆ ಸಂಬಂಧಪಟ್ಟಂತೆ ಆಯುರ್ವೇದಿಕ್ ವಿಚಾರಗಳನ್ನ ಸೊ ರಾಜಶೇಖರ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.